ಚಿಕ್ಕಮಗಳೂರಿನ ಹಿರೇಗೌಜ ಗ್ರಾಮ ಪಂಚಾಯಿತಿಯಲ್ಲಿ ಸಮಸ್ತ ಅಧಿಕಾರಿಗಳು ಹಾಗೂ ಶಾಸಕರ ಸಮ್ಮುಖದಲ್ಲಿ ಇಂದು ಜನಸಂಪರ್ಕ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಭೆಯಲ್ಲಿ ವಿದ್ಯುತ್ ಚರಂಡಿ, ಗೋಮಾಳ ಒತ್ತುವರಿ, ಸಾರಿಗೆ ಬಸ್ಸುಗಳ ನಿಲುಗಡೆ, ಶಾಲಾ ಅಭಿವೃದ್ಧಿ, ವೃದ್ಧಾಪ್ಯ ವೇತನದ ಹಿನ್ನಡೆ ಸೇರಿದಂತೆ ಹಲವು ಸಮಸ್ಯೆಗಳನ್ನು ಗ್ರಾಮಸ್ಥರು ಸಭೆಯಲ್ಲಿ ಅಹವಾಲು ತೋಡಿಕೊಂಡರು. ಅಹವಾಲುಗಳನ್ನು ಆಲಿಸಿದ ಶಾಸಕರು ಸಂಬಂಧಿಸಿದ ಅಧಿಕಾರಿಗಳಿಗೆ ಸಮಸ್ಯೆಗಳ ಪರಿಹಾರಕ್ಕೆ ಸೂಚನೆ ನೀಡಿ ಶೀಘ್ರಗತಿಯಲ್ಲಿ ಸಮಸ್ಯೆ ಪರಿಹರಿಸುವಂತೆ ಒತ್ತಾಯಿಸಿದರು. ಪ್ರಮುಖವಾಗಿ ರೈತರಿಗೆ ವಿದ್ಯುತ್ ಪೂರೈಕೆಯಲ್ಲಿ ಯಾವುದೇ ಸಮಸ್ಯೆ ಬಾರದಂತೆ ಕ್ರಮ ವಹಿಸಬೇಕು ಎಂದು ಮೆಸ್ಕಾಂ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಸೂಚನೆ ನೀಡಿದರು.
ಬದುಕಿಗೆ ಹಾಲ್ ಇಂಪಾರ್ಟೆಂಟಾ, ಗ್ಯಾರೇಜ್ ಇಂಪಾರ್ಟೆಂಟಾ ಹೇಳಿ.
ಇಲ್ಲ, ಈಗ ಇದುವರೆಗೂ ಕೊಡ್ತಾ ಇದ್ದೀವಿ ಸರ್.
ಯಾವ್ದು ಇಂಪಾರ್ಟೆಂಟ್ ಹೇಳ್ರಿ? ಹಾಲ್ ಇಂಪಾರ್ಟೆಂಟಾ, ಗ್ಯಾರೇಜ್ ಇಂಪಾರ್ಟೆಂಟಾ? ಗ್ಯಾರೇಜಲ್ಲಿ ಬೈಕ್ ಎರಡು ದಿವಸ ಓಡಾಡದೇ ಇದ್ರು ಅವ್ನ ಮನೇಲಿ ಏನ್ ತೊಂದರೆ ಅಲ್ಲ, ಅವ್ನು ಬದುಕ್ತಾನೆ. ಆದ್ರೆ ಹಾಲು ಬರ್ದೇ ಇದ್ರೆ, ಹಾಲು ಕುಡಿದೇ ಇದ್ರೆ ಬದುಕ್ತೀವ? ನೀವು ಸರ್ಕಾರಿ ಇಲಾಖೆಯಲ್ಲಿರೋರು ಒಂದಷ್ಟು ಯೋಚನೆ ಮಾಡ್ರಿ. ನೀವು ನೀವು ಎಲ್ಲದನ್ನೂ ನಾವ್ ಹೇಳ್ಬೇಕು ಅಥವಾ ಎಲ್ಲರೂ ಮೇಲಾಧಿಕಾರಿಗಳು ಹೇಳ್ಬೇಕು ಅಂತಿಲ್ಲ. ನಿಮ್ಮ ಹಂತದಲ್ಲೇ ನೀವು ಯೋಚನೆ ಮಾಡ್ರಿ. ರೈತರಿಗೆ ಈ ಹಳ್ಳಿಗಳಲ್ಲಿ ಬೆಳವಾಡಿ ಇರ್ಬೋದು, ಇದು ಹಿರೇಗೋಜ ಇರ್ಬೋದು, ಹಳ್ಳಿಗಳಲ್ಲಿ ಯಾವ್ದ್ರ ಇಂಪಾರ್ಟೆಂಟು?
ಹಿರೇಗೌಡ
ಹಾಲಿಂದೇ ನೋಡ್ರಿ, ರೈತರಿಗೆ ಉಪಕಸಬು ಹಾಲು, ಆಯ್ತಾ?
ಅದನ್ನು ಮಾಡಿಸ್ತೀವಿ ಸರ್.
ಅದು ಯಾ ಹಿರೇಗೋಜದಲ್ಲಿ ಹಾಲಿನ ಡೈರಿ ಇರಲಿ, ಬೆಳವಾಡಿಲಿ ಇರಲಿ, ನೀವು ಮೊದಲು ರೈತರಿಗೆ ಅನುಕೂಲ ಆಗಂತ ರೀತಿನಲ್ಲಿ ಕರೆಂಟ್ ಕೊಡಿ ಅವರಿಗೆ.
ಹಾಂ ಸರಿ
ಫಸ್ಟ್ ಬೆಳಿಗ್ಗೆ ಏನ್ ನಾವು ಅವತ್ತು ಹೇಳ್ದಂಗೆ ಕೊಡ್ತಾ ಇದ್ರಿ, ಅದು ಇದು ಹೇಳ್ತಾ ಇರೋದು ಕೇವಲ ಬೆಳವಾಡಿ ಹಿರೇಗೋಜಕ್ಕಲ್ಲ, ಚಿಕ್ಕಮಗಳೂರು ನಿಮ್ ಲಿಮಿಟೆಡ್ ಎಲ್ಲೆಲ್ಲಿ ಹಳ್ಳಿ ಇದಾವೆ ಅಲ್ಲೆಲ್ಲ ತೋಲು ರೈತರಿಗೆ ಅನುಕೂಲ ಆಗೋ ಟೈಮಿಗೆ ಕರೆಂಟ್ ಕೊಡಿ. ಏನ್ ಹೇಳಿ?
ಸರಿ ಸರ್.
ರೈತರಿಗೆ ಅನುಕೂಲ ಆಗ್ಬೇಕು. ಗ್ಯಾರೇಜ್ ಒಂದ್ ದಿವಸ ರಿಪೇರಿ ಬಾಗ್ಲಾಕಿರೋ ಏನ್ ಕರೆಂಟ್ ಇಲ್ಲ ಅಂತಂದ್ರು ಏನ್ ನಡೆಯುತ್ತೆ? ನಡೆಯಲ್ವಾ ಪುಟ ಏನಾರೆ? ಆ ಅಲ್ವಾ? ಆದ್ರೆ ರೈತರಿಗೆ ಬೇಕಾಗಿರೋದು ಒಂದು ಹಾಲಿನ ಡೈರಿದು, ಇನ್ನೊಂದು ಅವ್ರು ಮೋಟ್ರ್ ಆನ್ ಮಾಡ್ತಾರಲ್ವಾ, ಅದನ್ನು ಟೈಮಿಂಗ್ಸ್ ನೋಡ್ಕೊಳ್ಳಿ.
ಹಾಂ,
ಏಳು ಗಂಟೆ ಕರೆಂಟ್ ಕೊಡೋಕೆ ನಮಗೆ ಸರ್ಕಾರದಲ್ಲಿ ಈಗ ತೊಂದರೆ ಇಲ್ಲ. ತೊಂದರೆ ಇದೆ ನಿಮಗೆ?
ತೊಂದರೆ ಇಲ್ಲ ಸರ್, ಇಲ್ಲ.
ಇಲ್ಲ ತಾನೆ? ಏಳು ಗಂಟೆ ಕರೆಂಟ್ ಕೊಡ್ತಾ ಇದ್ರೆ ಇಲ್ವಾ ಇಲ್ಲಿ?
ಕೊಡ್ತಾ ಇದೀವಿ ಸರ್. ಬೆಳಿಗ್ಗೆ ನಾಲ್ಕು ಗಂಟೆ ಕೊಡ್ತಾ ಇದೀವಿ ಸರ್, ರಾತ್ರಿ ಮೂರು ಗಂಟೆ ಕೊಡ್ತಾ ಇದ್ದೀವಿ ಸರ್.
ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರ್ರಿ. ಈಗ ನಾ ನಿಮ್ ನೀವು ಕೇಳೋ ಪ್ರಶ್ನೆನೇ ನಾನು ಕೇಳ್ತಾ ಇಲ್ವಾ? ಏಳು ಗಂಟೆ ಕರೆಂಟ್ ಕೊಡ್ತಾ ಇದ್ರಾ ಇಲ್ವಾ?
ಕೊಡ್ತಾ ಇದೀವಿ ಸರ್,
ಇಲ್ಲಿ ಹೇಳ್ಬೇಕಲ್ಲ ರೈತರು ಕೊಡ್ತಾ ಇದಾರ ಇಲ್ವಾ ಅಂತ.
ಕೊಡ್ತಾ ಇದೀವಿ ಸರ್, ಕೊಡ್ತಾ ಇದೀವಿ ಸರ್.
ಈಗ ಒಂದ್ ನಿಮಿಷ ಒಂದ್ ನಿಮಿಷ.
ಅದು ಎರಡು ಶಿಫ್ಟಲ್ಲಿ ಮಾಡಿಕೊಡ್ತಾ ಇದೀವಿ ಸರ್.
ಈಗ ಆ
ಎರಡು ಶಿಫ್ಟಲ್ಲಿ ಮಾಡ್ತಾ ಇದೀವಿ ಸರ್, ಬೆಳಿಗ್ಗೆ ನಾಲ್ಕು ಗಂಟೆ ಮತ್ತು ರಾತ್ರಿ ಅಂತ. ಮತ್ತು ಈಗ ನಮಗೆ ಓವರ್ ಈಗ ಬೇ- ಈಗ ಬೇಸಿಗೆ ಸ್ಟಾರ್ಟ್ ಆದ್ರಿಂದ I P set load ಬರ್ತಾ ಇದೆ. ಹಂಗಾಗಿ ಈಗ ರಾ ನೈಟ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಅದನ್ನ ಈಗ ವೈ ಆಪ್ರೇಷನ್ ಅಂತ ಮಾಡಿ ಬೆಳಿಗ್ಗೆನೇ ಆರು ಗಂಟೆ, ಬೆಳಿಗ್ಗೆ ಆರರಿಂದ ಹನ್ನೆರಡು ಮತ್ತು ಹನ್ನೆರಡರಿಂದ ಆರು ಕೊಡೋಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ ಸರ್. ನಾಳೆಯಿಂದ ಕೊಡ್ತಾರೆ ಸರ್.
ನಾಳೆಯಿಂದ ಸತತವಾಗಿ ಏಳು ಗಂಟೆ ಕರೆಂಟ್ ಕೊಡ್ಬೇಕು ನೀವು.
ಹಾಂ ಸರ್,
ಇನ್ನೊಂದ್ ದಿವಸ ಮತ್ತೆ ಇಲ್ಲಿರೋ ರೈತರು ಯಾರು ಬಂದು ನಮ್ಮ ಹತ್ರ ದೂರ ಸಲ್ಲಿಸಬಾರ್ದು, ಆಯ್ತಲ್ಲ?
ಸರಿ ಸರ್,
ಏಳು ಗಂಟೆ ಕರೆಂಟ್ ಕೊಡ್ಲೇಬೇಕು. ಯಾಕೆಂದ್ರೆ ರಾಜ್ಯದಲ್ಲಿ ನಮ್ಮ ಸರ್ಕಾರ ಕರೆಂಟಿಗೆ ಏನ್ ತೊಂದರೆ ಮಾಡಿಲ್ಲ. ನೀವು ಸುಮ್ಮನೆ ಅಲ್ಲಿ ಮೇಲೆ ಯಾರ ಮೇಲೆ ಹಾಕೊಂಡು ಇಲ್ಲಿ ರೈತರಿಗೆ ತೊಂದರೆ ಕೊಡಬಾರ್ದು. ಏಳು ಗಂಟೆ ಕರೆಂಟ್ ಕೊಡ್ಬೇಕು.
ಸರಿ ಸರ್.
ಓಕೆ.